ನಮಸ್ಕಾರ.
ಹಾಂ, ನಮಸ್ಕಾರ.
ಏನು ಸಮಸ್ಯೆ, ಏನಕ್ಕೋಸ್ಕರ ಸ್ಟ್ರೈಕು, ಪ್ರತಿಭಟನೆ?
ಸಮಸ್ಯೆ ನಮ್ಮ ನಮ್ಮ ಹೆಸರು ಯಶೋದಮ್ಮ ಅಂತ, ಐವತ್ತ್ಮೂರನೇ ವರ್ಷ, ಚಿತ್ತೋಳಿ ಗ್ರಾಮ.
ಹ್ಞೂ
ಆದರೆ ನಾವು ಸೈಟಿಗಂತ ಹೋರಾಡ್ತಾ ಇದ್ದೀವಿ. ಅದು ಸೈಟು ನಮಗೆ ಇಪ್ಪತ್ತೈದು ವರ್ಷದಿಂದ ಹೋರಾಡ್ತಾ ಇದ್ದೀವಿ. ಆದರೂ ನಮಗೆ ಸೈಟು ಸಿಗ್ತಾ ಇಲ್ಲ. ಎಲ್ಲ ರಾಜಕಾರಣಿ ಕಡೆಗೂ ಹೋಗಿ ಬಂದಿದ್ದೀವಿ, ಆದರೂ ಏನೂ ಆಗ್ತಾಯಿಲ್ಲ. ಪಂಚಾಯತಿ ಹ್ಯಾಂಡೋವರೆಗೂ ಕಳಿಸಿದ್ದೀವಿ. ಮೂರು ಸರಿ ಇಲ್ಲಿಗೆ ಬಂದು ಸೈಟು ಗುಡ್ಲೆಲ್ಲ ಹಾಕಿದ್ವಿ. ಆದರೂ ಫಾರೆಸ್ಟು ಡಿಪಾರ್ಟ್ಮೆಂಟವ್ರು ಬಂದು ಎಲ್ಲ ಪೂರ್ತಿ ಕ ಕೇಳಿ ನಾವು ಆಮೇಲೆ ಮರ ತೆಗೆದ ಮೇಲೆ ಕೊಡಿಸ್ತೀವಿ ಕೊಡಿಸ್ತೀವಿ ಅಂತಾರೆ. ಬರೀ ಇದೇ ಸುಳ್ಳೇ ಹೇಳ್ತಾ ಇದ್ದಾರೆ, ನಮಗೆ ತೆಕ್ಕೊಡ್ತಾ ಇಲ್ಲ. ಆಮೇಲೆ ಮೂರು ಎರಡು ಎರಡು ತಿಂಗಳಿಂದ ಹಿಂದೆ ಮತ್ತೆ ಗುಡ್ಲು ಹಾಕಿದ್ವಿ. ಆವಾಗ ಬಂದು ಮತ್ತೆ ತೆಗೀರಿ, ನಾವು ಮಾಡಿಕೊಡ್ತೀವಿ, ಎರಡು ತಿಂಗಳು ಟೈಮ್ ಕೊಡಿ ಅಂತ ಕೇಳಿದರು. ಸರಿ ಅಂತ ಅವರಿಗೆ ಬೆಲೆ ಕೊಟ್ಟು ನಾವು ಗುಡ್ಲೆಲ್ಲ ತಿಕ್ಕೊಂಡು ಮನೆಗೆ ಹೋಗಿದ್ವಿ. ಎರಡು ತಿಂಗಳು ಮುಗೀತು. ಎರಡು ತಿಂಗಳು ಮುಗಿದ್ಮೇಲೆ ಬಂದು ಇವಾಗ ಐದನೇ ತಾರೀಕಿಗೆ ಗುಡ್ಲು ಹಾಕಿದ್ವಿ. ಮತ್ತೆ ಬೇಡ ಈ ಗುಡ್ಲು ತೆಗೀರಿ, ಮತ್ತೆ ನಾವೆಲ್ಲ ಮಾಡಿಕೊಡ್ತೀವಿ, ಜಾಗ ನಿಮ್ಮ ಹೆಸರಲ್ಲಿಲ್ಲ, ಏನು ಯಾವ ಗ್ಯಾರಂಟಿ ಮೇಲೆ ಬಂದು ಹಾಕ್ತಾಯಿದ್ದೀರಿ ಅಂತ ಬಂದು ಇಲ್ಲಿ ಜೋರು ಮಾಡಿದರು. ಅದಕ್ಕೋಸ್ಕರ ನಮಗೆ ಜಾಗ ಬೇಕೇ ಬೇಕು, ನಮಗೆ ಮನೆ ಸೈಟ್ ಇಲ್ಲ ಅಂತೇಳಿ ಬಂದು ಗುಡ್ಲು ಹಾಕಿದ್ವಿ. ಗುಡ್ಲು ಮಾತ್ರ ಯಾವ ಕಾರಣಕ್ಕೂ ತೆಗಿಯಲ್ಲ, ನಾವು ಇರೋದು ಇಲ್ಲೇ. ನಮಗೆ ಯಾವಾಗ ಜಾಗ ಸೈಟ್ ಬಿಟ್ಕೊಡ್ತಾರೆ ಅಲ್ಲೇ ತನಕ ನಾವು ಇಲ್ಲೇ ಇರ್ತೀವಿ ಅಂತ ಹೇಳಿದ್ವಿ. ಅವ್ರು ಬಿಟ್ಕೊಡಲ್ಲ ಅಂತ ಹೋಗಿದ್ದಾರೆ. ಮುಂದೆ ಏನು ಮಾಡ್ತಾರಂತ ಗೊತ್ತಿಲ್ಲ. ನಮಗೆ ಸೈಟ್ ಬೇಕೇ ಬೇಕು. ಒಂದೊಂದು ಮನೇಲಿ ಮೂರು ನಾಲ್ಕು ಜನ ಮಕ್ಕಳಿದ್ವಿ. ಒಂದೊಂದು ಮನೇಲಿ ಮೂರು ಕುಟುಂಬ ನಾಲ್ಕು ಕುಟುಂಬ ಜನ ಇದ್ವಿ. ಆದರೂ ನಮಗೆ ಸೈಟು ಕೊಡ್ತಾ ಇಲ್ಲ. ಆದರೆ ಈಗ ಬೇಕೇ ಬೇಕು ನಮಗೆ, ಹೋರಾಟ ಮಾಡ್ತಾಯಿದ್ವಿ. ಆದರೂ ನಾವು ಹೆಂಗಸ್ರು ಮಕ್ಕಳೆಲ್ಲ ಕೆಲಸ ಪಕ್ಷ ಎಲ್ಲ ಬಿಟ್ಕೊಂಡು ಮಕ್ಕಳು ಒಂದೊಂದೇ ಮಕ್ಕಳು ಎರಡೆರಡೇ ಮಕ್ಕಳು ಮನೇಲಿ ಬಿಟ್ಟು ಇಲ್ಲಿ ಬಂದು ಹೋರಾಡ್ತಾಯಿದ್ವಿ. ಹೊಟ್ಟೆಗೆ ಊಟ ಇಲ್ಲ. ಅದಕ್ಕೋಸ್ಕರ ನಮಗೆ ಸೈಟ್ ಬೇಕೇ ಬೇಕು. ಇದು ಏನಾದರೂ ಮಾಡಿ ನಮಗೆ ಉಳಿಸ್ಕೊಡ್ಲೇಬೇಕು.
ಹಾಂ
ನಮಸ್ತೆ, ನನ್ನ ಹೆಸರು ಭದ್ರೇಶ್ ಅಂತೇಳಿ. ನಾವು ಸುಮಾರು ವರ್ಷದಿಂದ ಸೈಟ್ಗೋಸ್ಕರ ಹೋರಾಟ ಮಾಡ್ಕೊಂಡು ಬರ್ತಿದ್ವಿ. ಆದ್ರೂ ಸಮೇತ ಯಾವುದೇ ರಾಜಕಾರಣಿಗಳು ಹದಿನೈದು ಇಪ್ಪತ್ತು ವರ್ಷ ಕಳೆದ್ರೂ, ಮೂರ್ನಾಲ್ಕು ರಾಜಕಾರಣಿಗಳು ಕಳೆದ್ರು ನಮಗೆ ಸೈಟಿನ ಇವತ್ತಿನವರೆಗೂ ಯಾವುದೇ ಅಧಿಕಾರಿಗಳು ಬಂದರೂ ನಮಗೆ ಮಾಡಿಕೊಡ್ತಿಲ್ಲ.
ಹ್ಞೂ
ಅದಕ್ಕೆ ಈಗ ಮಾಡ್ತಾಯಿಲ್ಲ ಅಂತೇಳಿ ನಾವು ಈಗ ಎರಡು ಬಾರಿ ಗುಡಿಸ್ಲು ಹಾಕಿದ್ವಿ. ಎರಡು ಬಾರಿನೂ ನಮಗೆ ತೆಗೆಸಿ ಕಳಿಸಿರು. ಹೋದ ಬಾರಿ ಹಾಕಿದಾಗ ತಹಸೀಲ್ದಾರು ಎಲ್ಲ ಅರಣ್ಯ ಅಧಿಕಾರಿಗಳು ಎಲ್ಲ ಬಂದುಬಿಟ್ಟು ಎರಡು ತಿಂಗಳು ಕಾಲ ಅವಕಾಶ ಕೊಟ್ಟು ಸೈಟ್ ಜಾಗನ ಕುಲ ಮಾಡಿಸಿ ನಮಗೆ ಎರಡು ತಿಂಗಳ ಒಳಗಡೆ ಮಾಡಿ ಕಳಿಸ್ತೀವಿ ಅಂತ ನಮ್ಮನೆ ವಾಪಸ್ ಕಳಿಸಿರು ಊರಿಗೆ ಮನೆಗೆ. ಈಗ ಇದುವರೆಗೂ ನಮಗೆ ಯಾವುದೇ ಸೈಟ್ಗಳಾಗಲಿ ಮಂಜೂರು ಮಾಡಿಕೊಟ್ಟಿಲ್ಲ. ಅದಕ್ಕಾಗಿ ಜ ನಮ್ಮ ಚಿತ್ತೋಳಿ ಗ್ರಾಮದವರೆಲ್ಲ ಸೇರಿಬಿಟ್ಟು ಈ ಹೋರಾಟನ ಇವತ್ತು ನಾವೆಲ್ಲ ಗುಡಿಸ್ಲಾಕಿ ಇಲ್ಲಿ ಈ ಸ್ಥಳದಲ್ಲಿ ಹೋರಾಟ ಮಾಡ್ತಿದ್ವಿ.
ಒಟ್ಟು ಎಷ್ಟು ಕುಟುಂಬ ಇದೆ ಸರ್ ನಿವೇಶನ ರಹಿತರು?
ನಿವೇಶನ ರೈತರು ಇನ್ನೂರೈವತ್ತು ಇರ್ಬೋದು ಸರ್.
ಇನ್ನೂರೈವತ್ತಾ?
ಹಾಂ ಹಾಂ.
ಇನ್ನೂರೈವತ್ತು ಜನ ಇದ್ದಾರೆ. ಓಕೆ. ದಲಿತ ಸಂಘರ್ಷ ಸಮಿತಿ ನಾಯಕರಾದಂತಹ ಚಂದ್ರಶೇಖರ್ ಇದ್ದಾರೆ. ಸರ್, ಇದರ ಕುರಿತು ಏನು?
ಸರ್, ಇದು ಇಪ್ಪತ್ತು ವರ್ಷದ ಈ ಸರ್ವೆ ನಂಬರಿನ ಚ ಚಳುವಳಿ. ಈ ಹಿಂದೆ ಇದು ಫಾರೆಸ್ಟ್ ಆಗಿರಲ್ಲ, ಸರ್ಕಾರಿ ಬೀಳುವಂತೆ ಇತ್ತಿದು ಈ ಜಾಗ. ನಂತರವಾಗಿ ಇವರು ಫಾರೆಸ್ಟಿಗೆ ಸೇರ್ಪಡೆ ಮಾಡಿಕೊಂಡಿದ್ದಾರೆ. ಹದಿನೇಳು ಎಕರೆ ಮಾತ್ರ ಫಾರೆಸ್ಟಿಗಾಗಿದೆ. ಉಳಿದ ಜಾಗವನ್ನು ದಲಿತರಿಗೆ, ಚಿತ್ತೋಳಿ ಗ್ರಾಮಸ್ಥರ ದಲಿತರಿಗೆ ನಿವೇಶನ ಕೊಡಬೇಕಂತಂದರೆ ಹಿಂದಿಂದಲೂ ಹೋರಾಟ ಮಾಡ್ತಿದ್ವಿ. ಇನ್ನು ಉಳಿದ ಜಾಗನೆಲ್ಲ ನಿವೇಶನವನ್ನು ಕಾಯ್ದಿರಿಸಬೇಕು. ಯಾಕಂದ್ರೆ ಚಿತ್ತಳ್ಳಿ ಊರಲ್ಲಿ ನೂರೈವತ್ತರಿಂದ ಇನ್ನೂರು ಮನೆ ಇದೆ. ಒಂದು ಕುಟುಂಬದಲ್ಲಿ ಆರಾರು ಕುಟುಂಬ ಒಂದು ಮನೆ ವಾಸವಾಗಿದ್ದಾರೆ. ಆರಾರು ಏಳು ಮನೆ ಕುಟುಂಬ, ಒಬ್ಬೊಬ್ಬರಲ್ಲ, ಕುಟುಂಬದಲ್ಲಿ ವಾಸ ಮಾಡ್ತಾರೆ. ಅದರಲ್ಲಿ ಪರಿಸ್ಥಿತಿ ಇದಿದೆ. ಇಲ್ಲಿ ಹಿಂದೆ ಜಾಗವನ್ನು ಇಪ್ಪತ್ತಾರು ಎಕರೆ ಜಾಗನ ಟೋಟಲ್ ಜಾಗನ ಕಾಣ್ತಿದ್ವು. ಈ ಇಪ್ಪತ್ತಾರು ಎಕರೆ ಜಾಗದಲ್ಲಿ ಈಗ ಬರೀ ಇಪ್ಪತ್ತು ಎಕರೆ ಐತೆ ಅಂತಾರೆ. ಈಗ ಈಗ ಬಂದಂಥ ಮಾಹಿತಿ ಪ್ರಕಾರ ಇನ್ನು ಮೂರು ಎಕರೆ ಜಾಗ ಉಳಿದಿದೆ, ಅದನ್ನು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಇದು ಸುದ್ದು ಸುಳ್ಳು. ಯಾಕಂದರೆ ಗ್ರಾಮ ಪಂಚಾಯತಿಲಿ ನಿರ್ಣಯ ಮಾಡಿ ನಿಮ್ಮ ಫಾರೆಸ್ಟ್ ಜಾಗ ಏನಿದ್ರು ನೀವು ತಗೊಳ್ಳಿ, ನಮ್ಮದು ರೆವಿನ್ಯೂ ಕಂದಾಯ ಜಾಗವನ್ನು ಪ ವರ್ಗೀಕರಣ ಮಾಡಿ ನಾವು ಪಂಚಾಯತಿಗೆ ನಾವು ನಿವೇಶನ ಕೊಡ್ತೀವಿ ಅಂತ ಅಂತೇಳಿ ಇದು ಎರಡು ಇಲಾಖೆಗೂ ಕಳಿಸ್ಕೊಟ್ಟಿದ್ದಾರೆ ಪಂಚಾಯತಿ. ಇದು ಪಂಚಾಯತಿದು ತಪ್ಪಿಲ್ಲ. ಇದು ಮೂಲತಃವಾಗಿ ಅರಣ್ಯ ಇಲಾಖೆ ಮತ್ತು ರೆವಿನ್ಯೂ ಕಂದಾಯ ಜಾಗದವರು ಈ ಕಣ್ಣು ಒರೆಸೋ ಕೆಲಸವನ್ನು ಮಾಡ್ತಿದ್ದಾರೆ. ಈ ಜನ ಹಿಂದೆ ಕುಮಾರಸ್ವಾಮಿ ಇದ್ದಾಗ, ಹಿಂದಿನ ಕುಮಾರಸ್ವಾಮಿ ಇವ್ರಿಗೆ ಹೇಳಕ್ಕೆ ಬರಲ್ಲ, ಹಿಂದಿನ ಕುಮಾರ ಶಾಸಕರಾದ ಕುಮಾರಸ್ವಾಮಿ ಅವರಿದ್ದಾಗ ಹಿಂದೆ ಅದನ್ನು ಮಾಡಿದ್ದಾರೆ. ಮಾಡಿ ಕ್ಯಾಲ್ಕುಲೇಷನ್ ಮಾಡಿ ಆ ಫೈಲ್ ಇದು ಮಾಡಿ ಮಂಜೂರು ಮಾಡಿ ಅಂತಂತ ತಹಸೀಲ್ದಾರ್ ಒತ್ತಡ ತಂದು ನಿವೇಶನವನ್ನು ಕಾಯ್ದಿರಿಸಿದ್ದಾರೆ. ಅದಕ್ಕೆ ಇಲ್ಲಿ ಇಲ್ಲೇ ಗ್ರಾಮಸ್ಥರೆಲ್ಲ ಇದ್ದಾರೆ, ಎಲ್ಲ ಓದೋರೆಲ್ಲ ಇಲ್ಲೇ ಇದ್ದಾರೆ. ಹಿಂದಾಗಿದೆ ಹಿಂದಾಗಿದ್ದನಿಗೆ ಫಾರೆಸ್ಟ್ ಇಲಾಖೆ ಸಂಪೂರ್ಣ ಇಡೀ ದಲಿತ ಕುಟುಂಬವನ್ನು ಇವರು ಟಾರ್ಗೆಟ್ ಮಾಡಿ ಕೆಲಸ ಮಾಡ್ತಿದ್ದಾರೆ. ಯಾರು ಇಡೀ ಫಾರೆಸ್ಟ್ ಇಲಾಖೆ ಇಡೀ ನಮ್ಮ ಜಿಲ್ಲಾದಂತ ಶ್ರೀಮಂತರ ಮನೆ ಒತ್ತುವರಿ ಆದರೆ ಅಲ್ಲಿಗೆ ಹೋಗಲ್ಲ, ಡಿ ಫಾರೆಸ್ಟ್ ಆದರೆ ಅರಮನೆ ಕಟ್ಕೊಂಡ್ರು ಅವ್ರು ಹೋಗಲ್ಲ. ಇಡೀ ದಲಿತ ಸಮುದಾಯವನ್ನು ಈ ಅರಣ್ಯ ಇಲಾಖೆಯವರು ಕಣ್ ಕ ಇವರು ಟಾರ್ಗೆಟ್ ಮಾಡಿ ಈ ಕೆಲಸವನ್ನು ಮಾಡ್ತಿದ್ದಾರೆ. ಇನ್ನು ಮುಂದೆ ಇದೇ ರೀತಿಯಾಗಿ ಮಾಡಿದರೆ ನಾವು ಅರಣ್ಯ ಮಂತ್ರಿ ಬಂದಾಗ, ಯಾರು ಅರಣ್ಯ ಮಂತ್ರಿ ಬಂದಾಗ ನಮ್ಮ ಜಿಲ್ಲೆಯಲ್ಲಿ ಅವರಿಗೆ ಅವ್ರಿಗೆ ನಾವೇನು ಅಂತ ನಮ್ಮದನ್ನು ತೋರಿಸುತ್ತೀವಿ. ಸರ್ಕಾರಕ್ಕೆ ನಾವು ಈ ಗ್ರಾಮಸ್ಥರು ಇರೋದ್ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರಿಗೆ, ಅರಣ್ಯ ಅರಣ್ಯ ಸಚಿವರಿಗೆ, ಕಂದಾಯ ಸಚಿವರಿಗೆ ಈ ತಕ್ಷಣದಲ್ಲೇ ಆ ಜಾಗವನ್ನು ಜಂಟಿ ಸರ್ವೆ ಮಾಡಿ ತಕ್ಷಣದಲ್ಲಿ ಗ್ರಾಮಸ್ಥರಿಗೆ ನಿವೇಶನ ಕೊಡಬೇಕಂದಲ್ಲಿ ನಾನು ಒತ್ತಾಯಿಸ್ತೇನೆ ಸರ್.
ಓಕೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.